ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಸಕಾರಾತ್ಮಕವಾಗಿ ಆಲೋಚನೆ ಮಾಡಬೇಕು, ಹೀಗೆಲ್ಲ ಹೇಳ್ತಾ ಇರ್ತೀನಲ್ಲ. ಅದಕ್ಕೆ ತುಂಬ ಜನ ಕೇಳ್ತಾರೆ, ಏನು ಪಾಸಿಟಿವ್ ಆಗಿದ್ಬಿಟ್ರೆ ಎಲ್ಲವೂ ಆಗೋಗ್ಬಿಡುತ್ತಾ? ಪಾಸಿಟಿವ್ ಆಗಿರೋದು ಹೇಗೆ? ಯಾವಾಗಲೂ ಪಾಸಿಟಿವ್ ಆಗಿರೋದಕ್ಕೆ ಹೇಗೆ ಸಾಧ್ಯ? ನೀವು ಹೇಳ್ದಷ್ಟೇನು ಸುಲಭ ಅಲ್ಲ ಬಿಡಿ. ಇದು ನನಗೆ ತುಂಬ ಸಾಮಾನ್ಯವಾಗಿ ಕೇಳಿ ಬರುವಂಥ ಒಂದು ಪ್ರತಿಕ್ರಿಯೆ. ಒಂದು ಸಣ್ಣ ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಮೊನ್ನೆ ಗಂಡ ಹೆಂಡತಿ ಒಬ್ಬರು ನಮ್ಮ ಮನೆಗೆ ಬಂದರು. ಹೆಂಡತಿ, ನಮ್ಮ ಮನೆಯವರ ಎಷ್ಟು ನೆಗೆಟಿವ್ ಅಂದರೆ ನೆಗೆಟಿವ್ ಮೇಡಮ್ ಅಂದ್ಲು. ನೆಗೆಟಿವ್ ಅಂದರೆ ಹೇಗೆ, ಒಂದು ಎಕ್ಸಾಂಪಲ್ ಕೊಡಿ ಅಂತ ಅಂದೆ. ಅದಕ್ಕೆ ಅವ್ರು ಕೊಟ್ಟ ಎಕ್ಸಾಂಪಲ್ ಅದನ್ನೇ ನಿಮಗೂ ಹೇಳ್ತಾ ಇದ್ದೀನಿ. ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರ್ ಹತ್ರ ಹೋಗಿದ್ದಾರೆ ಜನರಲ್ ಚೆಕಪ್ ಮಾಡ್ಕೊಂಬರೋಕ್ಕೆ. ಡಾಕ್ಟ್ರು ಎಲ್ಲ ಚೆಕಪ್ ಮಾಡಿ ಕೆಲವು ಬ್ಲಡ್ ಟೆಸ್ಟ್ಗಳನ್ನು ಮಾಡಿಸಿ ಹೇಳಿದ್ದಾರೆ, ನೋಡಿ ನಿಮಗೆ ಶುಗರು ಬಾರ್ಡರಲ್ಲಿದೆ, ಕೊಲೆಸ್ಟ್ರಾಲ್ ಬಾರ್ಡರಲ್ಲಿದೆ, ಹಾರ್ಟಲ್ಲಿ ಸ್ವಲ್ಪ ಮಟ್ಟಿಗೆ ಬ್ಲಾಕೇಜ್ ಇದೆ, ಅದೇನು ಆತಂಕದ್ದಲ್ಲ, ಆದರೆ ನೀವು ಆರೋಗ್ಯದ ಕಡೆಗೆ ಗಮನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಉಳಿದಂತೆ ಎಲ್ಲವೂ ಚೆನ್ನಾಗಿದೆ. ಇದು ಡಾಕ್ಟ್ರ್ ಹೇಳಿರೋದು. ಹೆಂಡತಿಗೆ ಅಬ್ಬಾ ಸದ್ಯ ಎಲ್ಲ ಗೊತ್ತಾಯ್ತಲ್ಲ, ಎಚ್ಚರಿಕೆ ವಹಿಸ್ಬೋದಲ್ಲ ಅಂತ ಸಮಾಧಾನ. ಆದರೆ ಗಂಡನಿಗೆ, ಅಯ್ಯೋ ನನಗೆ ಶುಗರ್ ಬಾರ್ಡರಲ್ಲಿದೆ, ಕೊಲೆಸ್ಟ್ರಾಲ್ ಬಾರ್ಡರಲ್ಲಿದೆ, ಬ್ಲಾಕೇಜ್ ಬೇರೆ ಇದೆ ಅಂದ್ಬಿಟ್ಟಿದ್ದಾರೆ, ಆತಂಕ. ಒಂದೇ ಘಟನೆ ಇದು. ಗಂಡ ಅದನ್ನು ಹೇಗೆ ನೋಡ್ತಾ ಇದ್ದಾನೆ, ಹೆಂಡತಿ ಹೇಗೆ ನೋಡ್ತಾ ಇದ್ದಾಳೆ, ಇದೇ ವ್ಯತ್ಯಾಸ ಸಕಾರಾತ್ಮಕತೆ ಮತ್ತು ನಕಾರಾತ್ಮಕತೆಗೆ. ಇಲ್ಲಿ ಬೇಕಾದದ್ದು ಒಂದು ದೃಷ್ಟಿಕೋನ. ಈ ಸಕಾರಾತ್ಮಕವಾದ ದೃಷ್ಟಿಕೋನ ಇದ್ದಾಗ ಯಾವುದೇ ರೀತಿಯ ಚಾಲೆಂಜಸ್ಸು ಕೂಡ ನಮಗೆ ಸಣ್ಣದಾಗಿ ಕಾಣುತ್ತೆ. ಖಂಡಿತ ಹೌದು, ನೀವು ಸಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಮತ್ತೆ ಹೇಳ್ತಾ ಇದ್ದೀನಿ, ನಕಾರಾತ್ಮಕವಾದದ್ದು ತನ್ನಿಂದ ತಾನೇ ಬರುತ್ತೆ, ನೀವೇನೂ ಎಫರ್ಟ್ ಹಾಕಬೇಕಾಗಿದ್ದಿಲ್ಲ. ಆದರೆ ಸಕಾರಾತ್ಮಕವಾಗಿ ಯೋಚನೆ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೋಬೇಕು. ಬಹಳಷ್ಟು ಜನ ಏನಾಗುತ್ತೆ, ಚಿಕ್ಕಂದಿನಿಂದಲೂ ಮನೆಯಲ್ಲಿ ಒಂದು ನೆಗೆಟಿವ್ ಆದಂತಹ ವಾತಾವರಣ ಇರುತ್ತೆ. ಅದಲ್ಲದೇನೆ ಕೆಲವು ಘಟನೆಗಳು ನಡೆದ್ಬಿಟ್ಟಿರುತ್ತೆ.
ಆ ಘಟನೆಗಳು ನಕಾರಾತ್ಮಕವಾಗಿ ಯೋಚನೆ ಮಾಡುವ ಹಾಗೆ ಮಾಡಿಬಿಡುತ್ತೆ. ಹೌದು, ಯಾವ್ಯಾವುದೋ ಘಟನೆಗಳು, ಯಾವ್ಯಾವುದೋ ಒಂದು ರೀತಿಯ ಆಘಾತಗಳು, ನಮ್ಮ ಸುತ್ತಲಿನ ಪರಿಸರ, ಇವು ಎಲ್ಲವೂ ಕೂಡ ನಮ್ಮಲ್ಲಿ ನಕಾರಾತ್ಮಕವಾದಂತಹ ಆಲೋಚನೆಗಳೇ ಹೆಚ್ಚು ಬರೋ ಹಾಗೆ ಮಾಡುತ್ತೆ. ಬಹಳ ಜನ ಹೇಳೋದನ್ನು ಕೇಳಿರ್ತೀವಿ, ನನ್ನ ಹಣೆ ಬರಹವೇ ಹೀಗೆ, ನಾನಿರೋದೇ ಹೀಗೆ, ಏನಪ್ಪ ನನ್ನ ಪ್ರಾರಬ್ಧ, ಏನೇನೋ ತಮ್ಮ ಬಗ್ಗೆಯೇ ತಾವು ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾರೆ. ಒಂದು ಸಣ್ಣ ಸಮಸ್ಯೆ ಬಂದ್ರೂ ಅದನ್ನು ಎದುರ್ಸಕ್ಕಾಗಲ್ಲ ಅನ್ನುವ ಹಾಗೆ ಕುಸಿದು ಬೀಳ್ತಾರೆ. ಯಾಕೆ ಅಂದರೆ ಅವರು ಆ ಸಮಸ್ಯೆಯನ್ನು ನೋಡುವ ರೀತಿಯಿಂದಾಗಿ. ಯಾವಾಗ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡ್ತೀವೋ, ಸಕಾರಾತ್ಮಕವಾಗಿಯೇ ಪ್ರತಿಕ್ರಿಯಿಸೋದನ್ನು ಅಭ್ಯಾಸ ಮಾಡ್ಕೊಂಡಿರ್ತೀವೋ, ಆಗ ನಾವು ಯಾವುದೇ ಸವಾಲಿನ ಸಂದರ್ಭಗಳನ್ನು ಕೂಡ ತುಂಬ ಸುಗಮವಾಗಿ ಎದುರಿಸಬಲ್ಲೆವು. ಈಗ ನಿಮ್ಮಲ್ಲಿ ಕೆಲವು ಜನ ಕೇಳೇ ಕೇಳ್ತೀರಿ ನನಗೆ, ಯಾವಾಗಲೂ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು ಅಂದರೆ ಹೇಗೆ ಸಾಧ್ಯ ಆಗತ್ತೆ ಅಂತ. ನೋಡಿ, ಜೀವನ ಹೇಗಿದೆ ಅಂದರೆ ಅದು ಗೆರೆ ಕೊಯ್ದ ಹಾಗೆ, ಎರಡು ಪ್ಲಸ್ ಎರಡು ನಾಲ್ಕು ಎನ್ನುವ ಹಾಗೆ ಒಂದು ನಿರ್ದಿಷ್ಟವಾದಂತಹ ರೀತಿಯಲ್ಲಿ ಇರಲ್ಲ. ಜೀವನದಲ್ಲಿ ಏರಿಳಿತಗಳು ಬಂದೇ ಬರುತ್ತೆ, ಬೇಕಾದಷ್ಟು ಸವಾಲುಗಳು ಬಂದೇ ಬರುತ್ತೆ. ನಾವು ನಕಾರಾತ್ಮಕವಾದ ದೃಷ್ಟಿಕೋನದಿಂದ ಅದನ್ನು ನೋಡಿದಾಗ ನಮಗೆ ಅದನ್ನು ಎದುರಿಸೋದು ಕಷ್ಟವಾಗುತ್ತೆ. ಅದೇ ಸಕಾರಾತ್ಮಕವಾಗಿ ಇದ್ದಾಗ ಪ್ರತಿ ಸವಾಲು ಕೂಡ ಒಂದು ಅವಕಾಶವಾಗಿ ಕಂಡುಬಿಡುತ್ತೆ. ಇದೇ ಒಂದು ರೆಸಿಲಿಯಂಟ್ ಮೈಂಡ್ಸೆಟ್, ಪುಟಿದೇಳುವ ಮನಸ್ಥಿತಿ, ಎದ್ದು ನಿಲ್ಲೋ ಮನಸ್ಥಿತಿ. ಎಷ್ಟು ಕಷ್ಟ ಬಂದ್ರೂ ಮತ್ತೆ ಪುಟಿದೇಳೋದು, ಮತ್ತೆ ಚಿಗುರೋದು, ಇದು ನಮ್ಮ ಸಹಜ ಸ್ವಭಾವ ಆಗಬೇಕು. ಸಣ್ಣ ಸಣ್ಣದಕ್ಕೆ ನಾವು ಕುಗ್ಗಿ ಹೋಗ್ತಾ ಇದ್ದೀವಿ, ಸಣ್ಣ ಸಣ್ಣದಕ್ಕೆ ನಮಗೆ ಅಯ್ಯೋ ನನಗೆ ಹೀಗಾಯ್ತಲ್ಲ ಅಂತ ಅಂದ್ಕೊಳ್ತಾ ಇದ್ದೀವಿ. ಇದು ಹೋಗಬೇಕು ಅಂತ ಅಂದರೆ ನಮಗೆ ಒಂದು ಸಕಾರಾತ್ಮಕ ದೃಷ್ಟಿಕೋನ ಬೇಕು. ಈ ಸಕಾರಾತ್ಮಕವಾಗಿ ಯೋಚನೆ ಮಾಡೋರಿಗೆ ಹಾಗಾದರೆ ಕೆಟ್ಟದ್ದೇ ಆಗಲ್ವಾ? ಏನು ನೆಗೆಟಿವ್ ಆದದ್ದೇ ಅವ್ರ ಜೀವನದಲ್ಲಿ ಘಟಿಸೋದೇ ಇಲ್ವಾ? ಹಾಗೇನೂ ಇಲ್ಲ, ಅವರ ಜೀವನದಲ್ಲಿಯೂ ನೆಗೆಟಿವ್ ಆದದ್ದು ಎಷ್ಟೋ ವಿಚಾರಗಳು ಬರುತ್ತೆ. ಆದರೆ ಅವರು ಅದನ್ನು ಸಕಾರಾತ್ಮಕವಾಗಿ ನೋಡೋದ್ರಿಂದ ಅದು ಸಕಾರಾತ್ಮಕವಾಗಿಯೇ ತನ್ನ ಪ್ರಭಾವವನ್ನು ಬೀರ್ಬಿಡುತ್ತೆ. ನೆಗೆಟಿವ್ ಆಗಿದ್ದಾಗ ಸಕಾರಾತ್ಮಕವಾದದ್ದು ಆದರೂ ಕೂಡ ಅದಕ್ಕೆ ಹೆಚ್ಚಿನ ಮಹತ್ವವೇ ಸಿಗದೆ ನಕಾರಾತ್ಮಕವಾದದ್ದೇ ಹೈಲೈಟ್ ಆಗೋಗುತ್ತೆ. ನೀವು ನಕಾರಾತ್ಮಕವಾಗಿ ಇದ್ದಾಗ ಸಕಾರಾತ್ಮಕವಾದದ್ದು ಘಟಿಸೋದು ಕಡಿಮೆ. ಆದರೆ ಸಕಾರಾತ್ಮಕವಾಗಿ ಇದ್ದಾಗ ನಕಾರಾತ್ಮಕವಾದದ್ದು ಘಟಿಸಿದರೂ ಅದರ ಪರಿಣಾಮವನ್ನು ಸಕಾರಾತ್ಮಕವಾಗಿ ಬದಲಾಯಿಸಿಕೊಳ್ಳುವ ಶಕ್ತಿಯನ್ನು ಹೊಂದಿರ್ತೀರಿ. ಹಾಗಾಗಿ ಸಕಾರಾತ್ಮಕವಾದಂಥ ಆಲೋಚನೆ ತುಂಬ ಮುಖ್ಯ. ಇದು ಹೇಗೆ ಅಂದರೆ, ನಾವು ಬೇವನ್ನು ಬಿತ್ತಿ ಮಾವನ್ನು ನಿರೀಕ್ಷೆ ಮಾಡಬಾರದು. ನಾನು ಯಾವಾಗಲೂ ನಕಾರಾತ್ಮಕವಾಗಿಯೇ ಯೋಚನೆ ಮಾಡ್ತೀನಿ, ನಕಾರಾತ್ಮಕವಾದದ್ದನ್ನೇ ನಾನು ಆಲೋಚನೆ ಮಾಡ್ತೀನಿ, ನೆಗೆಟಿವ್ ಆದಂತಹ ಒಂದು ಥಾಟ್ ಪ್ರೋಸೆಸ್ಸಲ್ಲೇ ಇರ್ತೀನಿ ಅಂತ ಅಂದ್ಕೊಂಡ್ಬಿಟ್ರೆ ಪಾಸಿಟಿವ್ ಆದದ್ದು ನಮ್ಮ ಜೀವನದಲ್ಲಿ ಹೇಗೆ ಘಟಿಸತ್ತೆ? ಹಾಗಾಗಿ ನಮಗೆ ಮಾವು ಬೇಕು ಅಂದರೆ, ನಮಗೆ ಸಕಾರಾತ್ಮಕವಾದದ್ದು ಬೇಕು ಅಂದರೆ ನಾವು ಮಾವಿನ ಸಸಿಯನ್ನೇ ನೆಡಬೇಕು, ಸಕಾರಾತ್ಮಕವಾದದ್ದನ್ನೇ ಆಲೋಚನೆ ಮಾಡಬೇಕು. ನಮಗೆ ನೆಗೆಟಿವ್ ಆದಂತಹ ಆಲೋಚನೆಗಳು ಬರೋದು ಸಹಜ, ಅದನ್ನು ಪಾಸಿಟಿವ್ ಆಗಿ ಪರಿವರ್ತಿಸಿಕೊಳ್ಳುವಂತಹ ಶಕ್ತಿಯನ್ನು ನಾವೇ ಹೊಂದಿರಬೇಕು. ಉದ್ದೇಶಪೂರ್ವಕವಾಗಿ, ಪ್ರಜ್ಞಾಪೂರ್ವಕವಾಗಿ ನಾವು ಸಕಾರಾತ್ಮಕ ಆಲೋಚನೆಗಳನ್ನು ಹೊಂದಿರಲೇಬೇಕು. ಯಾವಾಗಲೂ ನಾನು ಕೊಡ್ತಾ ಇರೋ ಎಕ್ಸಾಂಪಲ್ಲು ಅರ್ಧ ತುಂಬಿರೋ ಗ್ಲಾಸು. ಬಹಳ ಜನಕ್ಕೆ ಅರ್ಧ ಖಾಲಿ ಇದೆಯಲ್ಲ ಅನ್ಸತ್ತೆ, ಇನ್ನು ಬಹಳ ಜನಕ್ಕೆ ಅಯ್ಯೋ ಅರ್ಧ ತುಂಬಿದೆಯಲ್ಲ ಅನ್ಸತ್ತೆ. ವಸ್ತುಸ್ಥಿತಿ ಅದೇ ತಾನೆ. ಹಾಗಾಗಿ ಸಕಾರಾತ್ಮಕ ಆಲೋಚನೆಯನ್ನ ಉದ್ದೇಶಪೂರ್ವಕವಾಗಿಯೇ ನಾವು ಅಳವಡಿಸಿಕೊಳ್ಳಬೇಕು. ಅಂದರೆ ನಮ್ಮ ನೋಡುವ ನೋಟ ಇದೆಯಲ್ಲ, ಅದನ್ನೇ ಸಕಾರಾತ್ಮಕವಾಗಿ ಬದಲಾಯಿಸಿಕೊಳ್ಳದ ಹೊರತು ನಮಗೆ ಸಕಾರಾತ್ಮಕವಾದಂಥ ಚಿಂತನೆಯಾಗಲಿ, ಸಕಾರಾತ್ಮಕವಾದಂಥ ಜೀವನವಾಗಲಿ, ಎಲ್ಲಕ್ಕಿಂತ ಹೆಚ್ಚಾಗಿ ನೆಮ್ಮದಿ ಖುಷಿಯಾಗಲಿ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ಗಳನ್ನು ಹಾಕಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.